ಅದರಿಂದ ಇಷ್ಟಕ್ಕೆ ನಿಲ್ಲಿಸಿ. ಏನು ಶಿವಕುಮಾರ್ ಅವ್ರನ್ನೇನು ಮಾಡೋಕ್ಕಾಗಲ್ಲ. ದಯಮಾಡಿ ಇಂಥವೆಲ್ಲ ನಿಲ್ಲಿಸ್ಬಿಡ್ಬೇಕು, ಬಿಟ್ಬಿಡ್ಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಏನಾದರೂ ಮಾಡುವಂಥ ಕೆಲಸ ನೀವೇನಾದರೂ ಅಭಿವೃದ್ಧಿ ವಿಚಾರದಲ್ಲಿ ಸೆಷನಲ್ಲಿ 25 ದಿವಸ ನಡೀತಲ್ಲ ಸೆಷನ್, ಎಲ್ಲಾದ್ರೂ ಬಡ್ಜೆಟ್ ಮೇಲೆ ನೀವು ಮಾಡಿದ್ರ, ಚರ್ಚೆ ಮಾಡಿದ್ರ? ಎಂಥ ಅದ್ಭುತವಾದಂಥ ಬಡ್ಜೆಟ್ ಕೊಟ್ಟಿದ್ರು Siddaramaiah ನವರು. ಮೈಸೂರಿಗೆ 23 ಯೋಜನೆಗಳನ್ನ ಕೊಟ್ಟರು. ಯಾರೋ KR constituency MLA ನಾನು ಲೆಟರ್ ಕೊಟ್ಟ ಮೇಲೆ ಬಡ್ಜೆಟ್ ಸೇರಿಸಿದ್ದು ಅಂತ ಹೇಳ್ತಾರೆ. ಎಂಥ ದುರಂತ ಇದು. 23 ಯೋಜನೆ ನಿಮ್ಮ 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 ಜೀವನದಲ್ಲಿ ಒಂದೇ ಒಂದು ಬಡ್ಜೆಟಲ್ಲಿ 23 ಯೋಜನೆ ಮೈಸೂರಿಗೆ ಕೊಡುವಂಥದ್ದು ಎಲ್ಲಾದರೂ ಇದೆಯಾ ನಿದರ್ಶನ? 23 ಯೋಜನೆಗಳನ್ನ ಕೊಟ್ಟು 1100 ಕೋಟಿ ಕೊಟ್ಟವರು ಬಡ್ಜೆಟಲ್ಲಿ ಮೈಸೂರಿಗೆ, ಇನ್ಕ್ಲೂಡಿಂಗ್ ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್. ಏರ್ಪೋರ್ಟ್ ನಾವು ಕೊಡಂಗಿಲ್ಲ, ಆದರೂ ನಾವು ಕೊಟ್ಟಿದ್ದೀವಿ, 310 ಕೋಟಿ ಕೊಟ್ಟವ್ರೆ. ಚಿತ್ರನಗರಕ್ಕೆ 500 ಕೋಟಿ ಕೊಟ್ಟವ್ರೆ. ನೀರಿನ ಸಮಸ್ಯೆ ಬಗೆಹರಿಸುವಂಥ ದುಡ್ಡು ಕೊಟ್ಟವ್ರೆ. ಎಲ್ಲದಕ್ಕೂ ದುಡ್ಡು ಕೊಡ್ತಾವ್ರೆ. ಮೈಸೂರು ಡೆವಲಪ್ಮೆಂಟ್ಗೆ ಯಾವತ್ತೂ ಕಾಣದೇ ಇರೋ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಿದೆ. ಇನ್ನು ಯಾವ ಕಾರಣಕ್ಕೂ Siddaramaiah ನವ್ರಿಗೆ ಮಾತ್ರ ಅದು ಅಷ್ಟೇನೆ. ಅಂಥವ್ರ ವಿರುದ್ಧ ಬಾಯಿಗೆ ಬಂದಂಗೆಲ್ಲ ಬೈಯುವಂಥ ಕೆಲಸವನ್ನು, ಬಯಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ BJPಯವರು. ನಿಮ್ಗೇನೋ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಅಲ್ಲೆಲ್ಲ ಹೆಣ್ಮಕ್ಳಿಗೆಲ್ಲ ಸೇಫ್ಟಿ ಇದೆಯಾ BJPನಲ್ಲಿ? ಅದನ್ನ ಹೇಳಿ ಫಸ್ಟು BJPಯವರು ಹೇಳಿ. ಎಷ್ಟು ಜನ ಹೆಣ್ಮಕ್ಳು ಕೋರ್ಟ್ಗೆ ಹೋಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೆಲ್ಲ ಏನಾಯಿತು ಅನ್ನುವಂಥದ್ದು ಹೇಳಿ. ಸೊ ಇಷ್ಟು ನಿಲ್ಲಿಸಬೇಕು. ಪಾರ್ಲಿಮೆಂಟಲ್ಲೆಲ್ಲ ಎಲ್ಲಿ ಏನು ತಗೊಂಡೋದ್ರು ಇದಕ್ಕೆ ನಾವು ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಕುಮಾರಸ್ವಾಮಿ 14 ಎಕರೆ ಜಾಗ ಗುಳುಮ್ ಆಗಿರುವಂಥದ್ದು ಆ ಮರ್ತೆ ಹೋಯ್ತು, ಅದು ಮರ್ತೆ ಹೋಯ್ತು, ಮರ್ತೆ ಹೋಯ್ತು. ಅವ್ರ ಸ್ಟೇಟ್ ಜಂಟಿಯಾಗಿ ಹೋರಾಟ ಮಾಡ್ತಾರಂತೆ BJP ಜೊತೆ.
divert ಮಾಡೋಕ್ಕೆ ಇದಲ್ಲ, ಅದನ್ನ ಡೈವರ್ಟ್ ಮಾಡಕ್ಕೆ
ಅದನ್ನೆಲ್ಲ ಡೈವರ್ಟ್ ಮಾಡೋಕ್ಕೆ ಇವೆಲ್ಲ ಸೃಷ್ಟಿ ಮಾಡಿ ಬಿಡುವಂಥದ್ದು. ಅದನ್ನ ಪೂರ್ತಿ ಪ್ರಮಾಣದಲ್ಲಿ 14 ಎಕರೆ ಸರ್ಕಾರಿ ಜಾಗ ಕಬಳಿಸಿರುವುದು ನಾವ್ ಹೇಳ್ತಾ ಇಲ್ಲ ಸ್ವಾಮಿ, ಕೋರ್ಟ್ ಹೇಳಿ ಅದನ್ನು ತೆರವುಗೊಳಿಸಿದ್ದಾರೆ.
High court.
High court directions ಕೊಟ್ಟು ಪ್ರೈಮಾ ಫೇಸಿ ಅಲ್ಲ, ಸಂಪೂರ್ಣವಾಗಿ ಪ್ರೂವ್ ಆದಮೇಲೆ ಅದನ್ನು ಡೈವರ್ಟ್ ಮಾಡೋಕ್ಕೆ ಈಗ ಇದು ಇದ್ದಕ್ಕಿದ್ದಂಗೆ DK Shivakumarದು ಬಂದ್ಬಿಡ್ತು.
ಸರ್, DK Shivakumar ಮಾತು ಹೇಳಿಲ್ಲ ಅಂತ ಸರ್,
ಎಲ್ಲಿ ಹೇಳಿದ್ದಾರೆ?
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ.
ಎಲ್ಲೂ ಹೇಳಿಲ್ಲ. ಅವರು ಕಾನ್ಕ್ಲೇವ್ ಅಲ್ಲಿ ಬಿಗಿನಿಂಗ್ ಅಲ್ಲಿ ಅದನ್ನು ನಾನು ಪ್ರಿಯಂಬಲ್ ಅಲ್ಲಿ ಹೇಳಿದ್ದು, ಕಾನ್ಕ್ಲೇವ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, 4% ಮುಸ್ಲಿಂ ರಿಸರ್ವೇಷನ್ ವಿಚಾರದಲ್ಲಿ ನಿಮ್ಮ ನಿಲುವು ಸರಿನಾ, ಇದು ಧರ್ಮಾಧಾರಿತವಾಗಿ ನೀವು ರಿಸರ್ವೇಷನ್ ಕೊಡುವಂಥದ್ದಕ್ಕೆ ಅವಕಾಶ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದ್ದಾವೆ ಅಂತ ಪ್ರಶ್ನೆ ಕೇಳಿದಾಗ ಅವರು ಕಾನ್ಸ್ಟಿಟ್ಯೂಷನ್ ಅಲ್ಲಿ within constitution, within the purview of the constitution 4% reservation ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಹೈಕೋರ್ಟ್ಗಳು ಈಗೇನು ಕೋರ್ಟ್ಗೆ ಹೋಗಿದ್ರೆ ಕೋರ್ಟ್ ಏನಾದರೂ ವ್ಯತಿರಿಕ್ತವಾಗಿ ತೀರ್ಮಾನಗಳಾದರೆ ಅದನ್ನು ಅಮೆಂಡ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಒಂದು ನಿಮಿಷ ವಿಡಿಯೋದಲ್ಲಿ ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡ್ತೀವಿ ಅನ್ನೋ ವಿಡಿಯೋನ ಬಿಜೆಪಿ ಅವರು ಖಾತೆಯಲ್ಲಿ ಹಾಕಿದ್ದಾರೆ.
ಅದೇನೆ ಸರ್, ಸಿ, ಅವರು ಕಂಟಿನ್ಯೂಸ್ ಫ್ಲೋ ಆಫ್ ಸೆಂಟೆನ್ಸ್ ಅಲ್ಲಿ ಅಮೆಂಡ್ಮೆಂಟ್ ಅನ್ನೋ ಬದಲು ಚೇಂಜ್ ಅನ್ನುವಂಥ, ಚೇಂಜಿಂಗ್ ಆಗ್ಬೋದು, will be changing ಅಂತ ಏನೋ ಹೇಳಿದ್ರು. ಅದು ಕಾನ್ಸ್ಟಿಟ್ಯೂಷನ್ ಚೇಂಜ್ ಮಾಡುವಂಥ ನಮಗೆಲ್ಲದಿಗೆ ಅಧಿಕಾರ ಇದೆ. ನಾವು ಇಲ್ವಲ್ಲ ಪಾರ್ಲಿಮೆಂಟಲ್ಲಿ. We don't have majority in the parliament. We are not the rulers in the parliament. We are only in the opposition. Constitution change ಮಾಡುವಂಥದ್ದು ಅಧಿಕಾರ ಇರುವಂಥದ್ದು ಅವ್ರಿಗೆ, ನಮ್ಗಲ್ಲ. ಕಾನ್ಸ್ಟಿಟ್ಯೂಷನ್ ಯಾವನೂ ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ 400 2/3 ಮೆಜಾರಿಟಿ ಬಂದ್ರೆ ಎಂಟೈರ್ ಕಾನ್ಸ್ಟಿಟ್ಯೂಷನ್ ಕಿತ್ತಾಕಿ ಮನುಸ್ಮೃತಿ ಕಾನ್ಸ್ಟಿಟ್ಯೂಷನ್ ತಂದಿರೋರು ಏನೋ, ಮನುಸ್ಮೃತಿ ಕಾನ್ಸ್ಟಿಟ್ಯೂಷನ್ ತಗೊಂಬಂದಿರೋ. 400 ಸೀಟ್ ಬಂದಿದ್ದಿದ್ರೆ ಸದ್ಯ ಜನಗಳು ಎಚ್ಚೆತ್ಕೊಂಡು 240 ಸೀಟ್ಗೆ ಮೀಸ್ಕೊಳ್ಸಿರು, 200ಕ್ಕೆ 240ಕ್ಕೆ ನಿಲ್ಸಿರು ಅಷ್ಟೇ.
230ಕ್ಕೆ.
DK Shivakumar ಅವರು ಎಲ್ಲೂ ಹೇಳಿಲ್ಲ. ಅವ್ರನ್ನ ತಿರ್ಚುವಂಥ ಕೆಲಸವನ್ನ ಇಂಟರ್ಪ್ರಿಟೇಷನ್ ಮಾಡಿ ಅದನ್ನ ಜನಗಳಿಗೆ ತಲುಪಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಷ್ಟೇ.